ಇಂದು ವಿಜಯ್ Raaghu ಅವರ ಮನೆಯಲ್ಲಿ ಕೃಷ್ಣನ ಹಬ್ಬನ ಆಚರಣೆ ಮಾಡಿದ್ದಾರೆ. ಸೊ ಬಹಳಷ್ಟು ಜನರು ಕೂಡ ಆಚರಣೆ ಮಾಡ್ತಿರೋ ಅದೇ ರೀತಿ ವಿಜಯ್ Raaghu ಅವರ ಮನೆಯಲ್ಲೂ ಕೂಡ ಶ್ರೀಕೃಷ್ಣ ಜನ್ಮಾಷ್ಟಮಿ ಹಬ್ಬ ಆಚರಿಸಿದ್ದಾರೆ. ತುಂಬಾ ಚೆನ್ನಾಗಿ ಒಂದು ದೇವರ ಮನೆಯಲ್ಲಿ ಡೆಕೋರೇಷನ್ ಆಗಿರ್ಬೋದು, ಸೊ ದೇವರನ್ನ ಇಟ್ಟು ಕೃಷ್ಣನಿಗೆ ಪೂಜೆಯನ್ನು ಸಹ ಸಲ್ಲಿಸಿದ್ದಾರೆ. ಈ ಒಂದು ಟೈಮ್ ನಲ್ಲಿ ಇಸ್ಕಾನ್ ಟೆಂಪಲ್ಗೆ ತುಂಬಾ ಜನ ಭೇಟಿ ಕೊಡ್ತಾ ಇರ್ತಾರೆ. ಅದರಲ್ಲೂ ಸೆಲೆಬ್ರಿಟೀಸ್ಗಳು ಕೂಡ ಅಷ್ಟೇ ತುಂಬಾ ಜನ ಭೇಟಿ ಕೊಡ್ತಾರೆ. ಇನ್ನ ಬೇರೆ ಬೇರೆ ಯಾವ ಒಂದು ದೇವಸ್ಥಾನಗಳಿರುತ್ತೆ, ಎಲ್ಲಾ ದೇವಸ್ಥಾನಗಳಿಗೂ ಕೂಡ ಕಂಪ್ಲೀಟ್ ಆಗಿ ಜನರಿಗೂ ಕೂಡ ಇರ್ತಾರೆ. ಸೊ ವಿಜಯ ರಾಘವೇಂದ್ರ ಅವರು ಕಂಪ್ಲೀಟ್ ಆಗಿ ಶೂಟಿಂಗ್ ನಲ್ಲಿ ಬ್ಯುಸಿ ಇದ್ರು ಕೂಡ ಈ ರೀತಿಯ ಒಂದು ಹಬ್ಬಗಳಿಗೆ ಬಹಳಷ್ಟು ರೀತಿಯಲ್ಲಿ ಸಮಯವನ್ನು ಕೂಡ ಮೀಸಲಿಡ್ತಾರೆ, ಮಗನೊಟ್ಟಿಗೆ ಸಮಯವನ್ನ ಕಳೀತಾರೆ. Spandana ಅವರು ಇದ್ದಿದ್ರೆ ಅಲ್ಲಿ ಹಬ್ಬದ ಕಳೆ ವಾತಾವರಣ ಜಾಸ್ತಿನೇ ಇರೋದಕ್ಕೆ ಅಂದ್ರೆ ಅವರು ತುಂಬಾ ಚೆನ್ನಾಗಿ ಡೆಕೋರೇಷನ್ ಎಲ್ಲವನ್ನೂ ಕೂಡ ಮಾಡೋರು ಮನೆಯೆಲ್ಲ. ಸೊ ಆದ್ರೆ ವಿಜಯ್ Raaghu ಅವ್ರಿಗೆ ಅಷ್ಟಾಗಿ ಫ್ರೀ ಇರೋದಿಲ್ಲ. ಸೊ ಹಾಗಾಗಿ ಟೈಮ್ ಸಿಕ್ಕಾಗಿಲ್ಲ ಸ್ವಲ್ಪ ರೀತಿಯಲ್ಲಿ ಆ ಮನೆಯನ್ನ ಸ್ವಲ್ಪ ಡೆಕೋರೇಷನ್ ಮಾಡೋಕೆ ಪ್ರಯತ್ನ ಪಡ್ತಾರೆ. ಮನೆ ಕೆಲಸದವ್ರು ಇರ್ತಾರೆ, ಅವರು ಕಂಪ್ಲೀಟ್ ಆಗಿ ಕ್ಲೀನ್ ಮಾಡೋದು ಎಲ್ಲವನ್ನೂ ಕೂಡ ಮಾಡ್ತಾರೆ. ಈಗ ದೇವರ ಮನೆಯಲ್ಲಿ ಕಂಪ್ಲೀಟ್ ಆಗಿ ಕೃಷ್ಣನ ಹಬ್ಬ ಆಚರಣೆ ಮಾಡಿದ್ದಾರೆ. ವಿಜಯ್ Raaghu ಅವರು ಮಗ Shourya ಕೂಡ ಸ್ವಲ್ಪ ಸಪೋರ್ಟ್ ಅನ್ನು ಸಹ ಮಾಡಿದ್ದಾರೆ. ಸೊ ಬಹಳಷ್ಟು ಜನರಿಗೂ ಕೂಡ ಇಷ್ಟ ವಿಜಯ ರಾಘವೇಂದ್ರ ಅವರ ಕುಟುಂಬ.